ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ತುಂಬಾ ಸ್ಪೆಷಲ್ ಆಗಿ ಅಂತ ಜೋಳದ ರೊಟ್ಟಿಯಿಂದ ಒಂದು ಮಕ್ಕಳಿಗೆ ಇಷ್ಟಪಡುವಂತಹ ಒಂದು ಸ್ನ್ಯಾಕ್ನ ಮಾಡ್ತಿದ್ದೀನಿ. ಹಾಗಾದರೆ ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ.
ಫ್ರೆಂಡ್ಸ್, ಮೊದಲೇದಾಗಿ ನಾನು ರೊಟ್ಟಿನ ಖಡಕ್ಕಾಗಿ ಮಾಡಿಟ್ಕೊಂಡಿದ್ದೀನಿ. ಈ ರೀತಿಯಾದ ಖಡಕ್ ರೊಟ್ಟಿ ಬರಬೇಕಂದ್ರೆ ನಾವು ಗಿರಣಿಗೆ ಹಾಕ್ಸ್ಕೊಂಬರುವಾಗ ಜೋಳದ ಜೊತೆಗೆ ನಾವು ಒಂದು ಸ್ವಲ್ಪ ಉದ್ದಿನಬೇಳೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಅಕ್ಕಿನ ಬೆರೆಸ್ಬಿಟ್ಟು ಹಾಕ್ಸ್ಕೊಂಬರ್ಬೇಕು. ನಾವು ಬೇಯಿಸುವಾಗನೇ ಖಡಕ್ಕಾಗಿ ಈ ರೀತಿ ಬೇಯಿಸಿದರೆ ಅದು ಚೆನ್ನಾಗಿ ಬರುತ್ತೆ. ನಾನಿವಾಗ ಒಂದು 3 ರೊಟ್ಟಿನ ತೊಗೊಂಡಿದ್ದೀನಿ. ನೋಡಿ, ಚಪಾತಿ ಮತ್ತು ರಾಗಿ ರೊಟ್ಟಿನೂ ಇದೇ ಥರ ಖಡಕ್ಕಾಗಿ ಮಾಡ್ಕೊಂಬಿಟ್ಟು ನಾವು ತಿಂದರೆ ತುಂಬ ಹೆಲ್ದಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇವಾಗ ನಾನು ಖಡಕ್ಕಾಗಿರೋ ರೊಟ್ಟಿನ ಚಿಕ್ಕ ಚಿಕ್ಕದಾದಂತಹ ಪೀಸ್ನ ಮಾಡ್ಕೊಂಡಿದ್ದೀನಿ. ಒಂದು ಕಡಾಯಿಯಲ್ಲಿ ಎಣ್ಣೆ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅದನ್ನು ಕಡಿಮೆ ಉರಿಯಲ್ಲಿ ಇಟ್ಕೋಬೇಕು. ಇವಾಗ ರೊಟ್ಟಿ ಚೂರನ್ನ ನಾನು ಎಣ್ಣೆಯಲ್ಲಿ ಹಾಕ್ತಾ ಇದ್ದೀನಿ. ಇದು ಜಾಸ್ತಿ ಎಣ್ಣೆಯಲ್ಲಿ ಕರಿಯೋದು ಬೇಡ, ಯಾಕೆಂದರೆ ತುಂಬ ಕರಿದ್ಬಿಟ್ರೆ ಕೆಂಪಾಗ್ಬಿಡುತ್ತೆ. ಒಂದು ಕಡೆ ಮತ್ತು ಇನ್ನೊಂದು ಕಡೆ ಎರಡು ಕಡೆಯೂ ಚೆನ್ನಾಗಿ ಕರಿದ್ಬಿಟ್ಟು ಬೇಗನೆ ಒಂದು ತಟ್ಟೆಯಲ್ಲಿ ತೆಗೆದು ಇಟ್ಕೋಬೇಕು. ಈ ಥರ ಒಂದೇ ಅಲ್ಲ, ನಾವು ಚಪಾತಿ ಮಾಡ್ಕೋಬಹುದು, ಹಾಗೆ ರಾಗಿ ರೊಟ್ಟಿನೂ ಮಾಡ್ಕೊಂಬಿಟ್ಟು ಅಂದರೆ ಖಡಕ್ಕಾಗಿ ಮಾಡ್ಕೋಬೇಕು. ಖಡಕ್ಕಾಗಿ ಮಾಡಿಕೊಂಡ್ರೆ ಮಾತ್ರ ಎಣ್ಣೆಯಲ್ಲಿ ಕರಿದಾಗ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ನಾನು ನೆಕ್ಸ್ಟ್ ಏನು ಮಾಡ್ತಾ ಇದ್ದೀನಿ ಅಂದರೆ, ಎಲ್ಲ ಪೀಸ್ನು ಕಟ್ ಮಾಡಿದ್ನಲ್ವ, ಅದನ್ನೆಲ್ಲ ಎಣ್ಣೆಯಲ್ಲಿ ಕರಿದು ಒಂದು ತಟ್ಟೆಯಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಟೊಮೊಟೊ, ಇದು ಸ್ಪ್ರಿಂಗ್ ಆನಿಯನ್ನು ಸಹ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ತಟ್ಟೆನ ತೊಗೊಂಬಿಟ್ಟು ಎಣ್ಣೆಯಲ್ಲಿ ಕರೆದಿರ್ತೀವಲ್ವ ರೊಟ್ಟಿ ಚೂರನ್ನ, ಅದನ್ನೆಲ್ಲ ತಟ್ಟೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಒಂದು ಸ್ವಲ್ಪನೇ ಖಾರದ ಪುಡಿ ಹಾಕ್ತಾ ಇದ್ದೀನಿ. ನಂತರ ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿದ ನಂತರ ನಾನು ಕಟ್ ಮಾಡಿ ಇಟ್ಕೊಂಡಂತಹ ಈರುಳ್ಳಿನ ಹಾಕ್ತಾ ಇದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲದನ್ನು ಹಾಕ್ತೀನಿ. ನಂತರ ನಾನು ಏನು ಹಾಕ್ತಾ ಇದ್ದೀನಿ ಅಂದರೆ ಮ್ಯಾಜಿಕ್ ಮಸಾಲಾನ ಇದಕ್ಕೆ ಹಾಕ್ತಾ ಇದ್ದೀನಿ.
ಮಗನೇ ಸೂಪರಾ? ಟೇಸ್ಟ್ ಹೆಂಗಿದೆ?
ಸ್ಪೈಸಿ ಆಗೈತೆ.
ಸ್ಪೈಸಿ, ಗರಿ ಗರಿ
ರೊಟ್ಟಿ.
ಫೈನಲ್ ಆಗಿ ರೆಡಿಯಾಗಿತ್ತು. ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು.
ಅದ್ರ ಮೇಲೆಲ್ಲ ಈರುಳ್ಳಿ ಹಾಕಿದ್ವಲ್ಲ ಫ್ರೆಂಡ್ಸ್, ತುಂಬಾ ಟೇಸ್ಟ್ ಚೆನ್ನಾಗಿದೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ.
ಮೀನೆಲ್ಲ ತಿಂತೆ.
ಅದ್ರ ಮೇಲೆ ಚಿಕ್ಕ ಚಿಕ್ಕದು ಈರುಳ್ಳಿ ಎಲ್ಲ ಹಾಕಿದ್ವಲ್ಲ, ಸಖತ್ತಾಗಿ ಟೇಸ್ಟ್ ಇರುತ್ತೆ. ನೀವು ಟ್ರೈ ಮಾಡಿ, ಹಾಗೆ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ.